ಎರಡು ಕ್ಷೇತ್ರದಿಂದ ವಿಜಯನಗರ, ಗೋವಿಂದರಾಜ ನಗರ ಕ್ಷೇತ್ರದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು, ನಮ್ಮ ಪ್ರತಿಯೊಬ್ಬರು ಸಿಬ್ಬಂದಿಗಳು ನಮಗೆ ಇವತ್ತವರೆಗೂ ಯಾವುದೇ ರೀತಿಯಲ್ಲೂ ಸ್ಪಂದಿಸಿಲ್ಲ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ. ಆಮೇಲೆ ಪ್ರತಿಯೊಬ್ಬ ಜನಕ್ಕೂ ಅಷ್ಟೇ ಚೆನ್ನಾಗಿ ಸ್ಪಂದನೆ ಕೊಡ್ತಾರೆ. ಅದರಿಂದಾಗಿ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದ ಹೇಳೋದಕ್ಕೆ.
ಧನ್ಯವಾದಗಳು.
ಎರಡು ಆ್ಯಪ್ ಹೆಣ್ಮಕ್ಳು ಧೈರ್ಯವಾಗಿ ಕೂತಿರೋ ಜಾಗದಲ್ಲೇ ಅವ್ರಿಗೆ ಸೇಫ್ಟಿ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಪೊಲೀಸವರು. ನಮ್ಮ ಪರಮೇಶ್ವರ್ ಸರ್ ಬಂದಾಗಿಂದ ಹೆಣ್ಮಕ್ಳಿಗೆ ತುಂಬಾ ಸೆಕ್ಯೂರಿಟಿ ಮಾಡ್ತಾ ಇದ್ದಾರೆ. ಮತ್ತೆ ಜನಪರ ಸರ್ಕಾರ ಅಂತಾರಲ್ವಾ, ಅದು ನಮ್ಮ ಸರ್ಕಾರದಿಂದ ಶುರುವಾಗಿದೆ. ಜನಸ್ನೇಹಿ ಪೊಲೀಸ್. ಮುಂಚೆ ಪೊಲೀಸ್ ಅಂದ್ರೆ ನಮ್ಗೆ ಭಯ ಆಗ್ತಾ ಇತ್ತು. ಇವಾಗ ಹೆಣ್ಮಕ್ಳು ಇವಾಗ ಡೈರೆಕ್ಟ್ ಆಗಿ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು ಮತ್ತೆ ಹೊರಗಡೆ ನಿಂತಿದ್ರು ಜನ ಸ್ನೇಹಿಯಾಗಿ ಮಾತಾಡ್ತಾರ. ನಮ್ಮ ಪರಮೇಶ್ವರ್ ಸರ್ ಅವರು ಡಿಕ್ಲೇರ್ ಮಾಡಿದ್ದಾರೆ. ಅದಕ್ಕೆ ನಮಗೂ ಕೂಡ ಪೊಲೀಸ್ ಎಲ್ಲ ಫ್ರೆಂಡ್ಲಿ ಆಗಿದ್ದಾರೆ. ಅದಕ್ಕೂ ನಾನು ಪರಮೇಶ್ವರ್ಗೆ ತುಂಬಾ ಧನ್ಯವಾದ ಹೇಳ್ತೀನಿ ಎಲ್ಲ ಹೆಣ್ಮಕ್ಳು ಪರವಾಗಿಂದ. ಮತ್ತೆ ಪ್ರಿಯ ಕೃಷ್ಣ ಸರ್ ಅವರು ಕ್ಷೇತ್ರದಿಂದ ಶಾಸಕರಾಗಿದ್ದಾರೆ.
ಶಾಸಕರು
ಅವರು ವಿಧಾನಸಭಾ ಕ್ಷೇತ್ರದಿಂದ ಮೊದಲನೇದಾಗಿ ಅವರು ಲಾಂಚ್ ಮಾಡಿಸಿ ಇಡೀ ಕರ್ನಾಟಕದಲ್ಲೇ ಅವರು ಮಾದರಿ ಆಗಿದ್ದಾರೆ, ಒಂದು ಎಕ್ಸಾಂಪಲ್ ಆಗಿದೆ ಎಲ್ಲರಿಗೂ.
ಮಾದರಿಯಾಗಿದೆ.
ನಾನು ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಸೇಫ್ಟಿ ಮಾಡ್ತಾ ಇರೋದಕ್ಕೆ ಎಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ.
ಲೇಡೀಸ್ ಏನ್ ಮಾಡ್ತಾ ಇದ್ರು, ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಭಯ ಪಡ್ತಾ ಇದ್ರು. ಮುಂಚೆ ಹೇಗಪ್ಪ ಹೋಗೋದು ಅಂತ ಒಂದು ಅಂಜಿಕೆ ಇತ್ತು. ಬಟ್ ಈ ಕಾರ್ಯಕ್ರಮದಿಂದ ಏನಾಗಿದೆ, ತುಂಬಾ ಅನುಕೂಲ ಆಗಿದೆ. ಅವರೇ ಮನೆಗೆ ಬಂದು ಕಂಪ್ಲೇಂಟ್ ತಗೋತಾರೆ ಅಂದ್ರೆ ಇನ್ನೂ ಒಳ್ಳೇದಲ್ವಾ?
ಕಂಪ್ಲೇಂಟ್ ತಗೊಂತಾರೆ, ಆಮೇಲೆ ರೆಸ್ಪಾಂಡ್ ಮಾಡ್ತಾರೆ.
ತುಂಬಾ ಒಳ್ಳೆ ಕಾರ್ಯಕ್ರಮ. ಬಿಟ್ಟಿರೋದು ತುಂಬಾ ಅನುಕೂಲ ಆಯ್ತು.
ಆನ್ಲೈನ್ ಆ್ಯಪ್ ಎರಡು
ಮಂತ್ಲಿ ಮಾಸಿಕ ಸಭೆಗಳನ್ನ ನಡೆಸ್ತಾ ಇದ್ದಾರೆ ಪೊಲೀಸರು.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ನಮ್ಮ ಹೆಸರೆಲ್ಲ ಆಚೆ ಬರುತ್ತೋ ಅನ್ನೋ ಭಯದಿಂದ ಯಾರು ಕಂಪ್ಲೇಂಟ್ ಕೊಡಕ್ ಹೋಗ್ತಾ ಇರ್ಲಿಲ್ಲ ಸ್ಟೇಷನ್ ಅಲ್ಲಿ. ಇವಾಗ ಮನೆಗೆ ಬರೋದ್ರಿಂದ ಯಾರು ಎಲ್ಲರೂ ಧೈರ್ಯವಾಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಸದ್ಯದಾಗ ಸುಮ್ಮನೆ ಇರ್ತಾರೆ ಅನ್ನೋದೊಂದು ಒಳ್ಳೇದಾಗಿದೆ.
ಏನೇ ಪ್ರಾಬ್ಲಮ್ ಕೊರತೆ ಎಲ್ಲಾರು ನೀಗಿಸ್ತಾ ಇದ್ದಾರೆ.
ಮಂತ್ಲಿ ಕರೀತಾ ಇದ್ದಾರೆ, ಮಾಡ್ತಾರೆ.
ನಾವು ಏನೇ ಸಮಸ್ಯೆ ಆದ್ರೂ ಮೊದಲು ಒಂದು ಎರಡು ಕಾಲ್ ಮಾಡಿದ್ರೆ ತಕ್ಷಣ ಬರ್ತಾರೆ, ರೆಸ್ಪಾಂಡ್ ಮಾಡ್ತಾರೆ ಎಲ್ಲ.
ಸಮಸ್ಯೆಗಳನ್ನ ಬೇಗ ಪರಿಹಾರ ಮಾಡ್ತಾರೆ.
ಇದು ಗೋವಿಂದರಾಜ ನಗರ ಕ್ಷೇತ್ರ ಅಂತೂ ನಮ್ಗೇನು ತೊಂದರೆಗಳಿಲ್ಲ ಹೆಚ್ಚಾಗಿ. ಬಟ್ ಕೆಲವು ವೀಲಿಂಗ್ ಎಲ್ಲ ಕಂಪ್ಲೇಂಟ್ ಕೇಳಿದ್ರು, ಅದನ್ನು ಮಾಡ್ತಾ ಇದಾರೆ. ಸ್ವಲ್ಪ ಸ್ಟಾಫ್ ಕಡಿಮೆ ಇರೋದ್ರಿಂದ ಅದನ್ನು ಜಾರಿಗೆ ತಂದಿದೆ, ಎಲ್ಲ ಕ್ರಮ ತಗೊಂಡಿದ್ದಾರೆ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೈಟ್ ಮೀಟಿಂಗ್ ಅಷ್ಟೇ, ಎಲ್ಲಾದ್ರೂ ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಧನ್ಯವಾದ ಹೇಳ್ತೀನಿ ನಮ್ಮ ಗೋವಿಂದರಾಜ ನಗರ ಸುಬ್ರಹ್ಮಣ್ಯ ಸರ್, ಪ್ರೇಮ.
ನಮ್ಮ ಸುಬ್ರಹ್ಮಣ್ಯ ಸರ್ಗೂ, ನಮ್ಮ ಗೀತಾ ಮೇಡಮ್ಗೂ, ಆಮೇಲೆ ನಮ್ಮ ಚಂದನ್ ಸರ್ಗೂ ಎಲ್ಲರಿಗೂ ಸೇರಿ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ.